ಆರನೇ ಪ್ರಶ್ನೆಯನ್ನ ಗಮನಿಸಿ. ಮೂರು ಬಿಂದು ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದಲ್ಲಿ ಪರಸ್ಪರ ಸಮಾಂತರವಾಗಿರುವ ಸ್ಪರ್ಶಕಗಳ ನಡುವಿನ ದೂರವು. ಸೊ ಇಲ್ಲಿ ಚಿತ್ರವನ್ನ ಕೊಟ್ಟಿಲ್ಲ, ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವೇನ್ ಮಾಡೋಣ, ಪರ್ಯಾಯವಾಗಿ ಒಂದು ಚಿತ್ರವನ್ನ ಬಿಡಿಸ್ಕೊಳ್ಳೋಣ. ಸೊ ಇಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ. ಸೊ ಇಲ್ಲಿ ತ್ರಿಜ್ಯ ಎಷ್ಟಿದೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಸೊ ಈ ಒಂದು ತ್ರಿಜ್ಯ ಇದೆ ಅಂತೆ. ಸೊ ಇಲ್ಲಿ ಪರಸ್ಪರ ಸಮಾಂತರವಾಗಿ ಇರುವ ಸ್ಪರ್ಶಕಗಳು. ಸೊ ಏನಾಗಿದೆ, ಸಮಾಂತರವಾಗಿ. ಸೊ ಹೀಗೆ ಹೀಗೆ ಕೂಡ ಬರ್ಕೋಬಹುದು, ಇಲ್ಲ ಹೀಗೆ ಈ ತರ ಮೇಲ್ಗಡೆ ಕೂಡ ಬರ್ಕೋಬಹುದು. ಸೊ ಇದೊಂದು ಸ್ಪರ್ಶಕ ಆಯ್ತು. ಸೊ ಈ ಒಂದು ಸಮಾಂತರವಾಗಿರೋ ಸ್ಪರ್ಶಕಗಳ ನಡುವಿನ ದೂರ, ಸೊ ಈ ಒಂದು ಬಿಂದುವಿನಿಂದ ಈ ಬಿಂದುವಿಗೆ ಇರುವ ದೂರ ಏನಾಗ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ಒಂದು ವೃತ್ತದಲ್ಲಿ ಪರಸ್ಪರ ಸಮಾಂತರವಾಗಿರುವ ಸ್ಪರ್ಶಕಗಳ ನಡುವಿನ ದೂರ ಯಾವಾಗಲೂ ಏನಾಗುತ್ತೆ, ವ್ಯಾಸಕ್ಕೆ ಸಮನಾಗಿರುತ್ತೆ ಅಂತ ಹೇಳ್ತಾರಲ್ವಾ. ಸೊ ನೋಡಿ, ಈ ಬಿಂದುವಿನಿಂದ ಈ ಬಿಂದುವಿಗೆ ಇದು ಓ ಕೇಂದ್ರ ಅಲ್ವಾ. ಸೊ ಈ ಬಿಂದುವಿಗೆ ಏನಂತ ಹೇಳ್ಬೋದು ನಾವು, ಇದು ತ್ರಿಜ್ಯ. ಸೊ ಇಲ್ಲಿಂದ ಈ ಒಂದು ಪರಿಧಿಯ ಮೇಲಿನ ಬಿಂದುವಿಗೆ ಹ್ಮ್ ಬಿಂದುವಿನ ನಡುವಿನ ಅಂತರ ಏನಾಯ್ತು, ಆರ್ ಆಯ್ತಲ್ವಾ. ಸೊ ಹಾಗಾದ್ರೆ ಈ ಎರಡನ್ನು ಒಟ್ಟುಗೂಡಿ ಏನಂತ ಹೇಳ್ಬೋದು ನಾವು, ಡಿ ಆರ್ ಪ್ಲಸ್ ಆರ್ ಅಂದ್ರೆ ಏನಾಯ್ತು, ವ್ಯಾಸ ಅಂತ ಆಯ್ತು. ತ್ರಿಜ್ಯ ಅಧಿಕ್ ತ್ರಿಜ್ಯ ಅಂದ್ರೆ ಏನಾಯ್ತು, ವ್ಯಾಸ ಆಯ್ತಲ್ವಾ. ಸೊ ಹಾಗಾದ್ರೆ ನಾವೇನ್ ಹೇಳ್ಬೋದು, ಒಂದು ವೃತ್ತದಲ್ಲಿ ಪರಸ್ಪರ ಸಮಾಂತರವಾಗಿರುವ ಸ್ಪರ್ಶಕಗಳ ನಡುವಿನ ದೂರವು ಯಾವಾಗಲೂ ಏನಾಗಿರುತ್ತದೆ, ಆ ವೃತ್ತದ ವ್ಯಾಸಕ್ಕೆ ಏನಾಗಿರುತ್ತೆ, ಸಮನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ವೃತ್ತದ ತ್ರಿಜ್ಯವನ್ನ ಕೊಟ್ಟಿರ್ತಾರೆ ಅವರು, ಎಷ್ಟು, ಆರ್ ಬರಬ್ಬರಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ವ್ಯಾಸ ವ್ಯಾಸ ಏನಾಯ್ತು, ಎರಡು ಗುಣಿಸು ಆರ್ ಅಲ್ವಾ. ಸೊ ಎರಡು ಗುಣಿಸು ಡಿ ಬರಬ್ಬರಿ ಎರಡು ಗುಣಿಸು ಆರ್ ಆಗುತ್ತೆ. ಸೊ ಡಿ ಬರಬ್ಬರಿ ಏನಾಯ್ತು, ಎರಡು ಗುಣಿಸು ಮೂರು ಬಿಂದು ಐದು ಸೆಂಟಿಮೀಟರ್. ಸೊ ಡಿ ಬರಬ್ಬರಿ ಏನಾಯ್ತು, ಮೂರು ಬಿಂದು ಐದು ಗುಣಿಸು ಎರಡು ಆದ್ರೆ ಏಳು ಬಿಂದು ಸೊನ್ನೆ ಸೆಂಟಿಮೀಟರ್ ಆಗುತ್ತದೆ. ಸೊ ಹಾಗಾದ್ರೆ ಇಲ್ಲಿ ಈ ಒಂದು ಸಮಾಂತರ ಸ್ಪರ್ಶಕಗಳ ನಡುವಿನ ದೂರ ಅಂದ್ರೆ ಏನಾಯ್ತು, ಈ ಒಂದು ವೃತ್ತದ ವ್ಯಾಸ ಅಂತ ಆಯ್ತು. ಇದೆಷ್ಟು ಬಂತು ನಮ್ಗೆ, ಏಳು ಸೆಂಟಿಮೀಟರ್. ಹಾಗಾದ್ರೆ ಈ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಏಳು ಸೆಂಟಿಮೀಟರ್ ಎ ಆಗುತ್ತದೆ.